पैसे ये घरी घरी ऐसे देखो आस्ता दरवाजे काट रहे सामने का उजाला होंगे दे। देखो चारा भी काट रही है वहाँ तो रुके देख जाओ हम वजह में चारा काट रही है पैसे, उड़ानी पैसे उड़ानी लिए। लिए। उड़ा रही है हमारा माँ अरे ये देख पैसे उड़ा रही है काट रहे हैं ये रहा उजाला काट रहे हैं हम्म इधर हम रुक के किधर हम्म रुक के किधर इधर नहीं ऐड किधर इधर हैट किधर हैट किधर

सब चापी पड़े थे भाई अच्छा हुआ वो, वो अच्छा खट्टा खट्टा यार तू खाई वो खट्टे अच्छा अच्छा खटा ले इधर समझ रहे हो इधर ए इधर समझ ले ए नको समझ ले तना छोड़ चुट नो आजा ता मैच चिट्टी की तो दिया नाम में मुंह खटावे मेरा मुटा खा ले खट्टा नहीं खा मुटा खा लेना वो पेटे तो बना के किनको तुम ना वो ನನಿಗೂ ಬಹತ್ ಅಚ್ಚಾ ಕಿವಿ ಅನ್ಕೋತ ಕಾಡ್ಕೋತರ ನಾನಿಗೂ ಮಾಮಗೂ ಈ ಊರಿನ ಸಂತಿರಿ ಇವತ್ತ ಹಿಂಗಾಗಿ ನಮ್ಮ ಮಾಮಾರ್ ಒಬ್ರು ಮಾಮಾರ್ ಒಂಬತ್ತು ಗಂಟೆ ಆಗೈತಿ ಒಬ್ರು ನಮಾಜ್ ಮಾಡಾಕ್ ಹೊಂತಾರೊಬ್ಬರು ಸಂತಿಗೆ ಹೋಗ್ಯಾರ ನಮ್ಮ ಮಾಮಾರ ಮಗ ನೋಡಿದ್ರೆ ನೋಡಿದರೆ ಫೋನ್ ಅವ್ರು ರೀಚಾರ್ಜ್ ಮಾಡಿಲ್ಲ ಹಿಂಗಾಗಿ ಫೋನ್ ಎತ್ತಾಯವ ಹಿಂಗಾಗಿ ದಾರ್ಯಾಗ ಕೊಡ್ತೀನಿ ಇಲ್ಲ ನಾನು ಅಂದ್ರಲ್ಲಿ ಅವ್ರು ದರ್ಗಾ ಐತ್ರಿ ಇಲ್ಲೇ ಸಂತಿ ತಂದೀನಿ ನೋಡಲ್ಲ ಬುತ್ತಿ ಅದ್ ತಂದೀನಿ ಒಯ್ಬೇಕಲ್ಲ ಮನೆಗೆ ಹಿಂಗಾಗಿ ಹೂವಾ ಬುತ್ತಿ ತಂದಿದ್ಯಾ ಅವರಿಗೆ ಕೊಟ್ಟು ಹೋಗ್ಬೇಕಂತೇಳಿ ಇಲ್ಲಕ್ಕಂದ್ರೆ ನನಗೆ ಇಷ್ಟು ರಾತ್ರಿ ಬರೋ ಅವಶ್ಯಕತೆ ರೀ ಬುತ್ತಿ ಕಟ್ಕೊಂಡು ಬಂದಿನಲ್ಲ ಅಂತೇಳಿ ಕೊಡಬೇಕಂತ ವಿಚಾರಿ ನಂದು ಹಿಂಗಾಗಿ ಸಂಬಂಧಗಳನ್ನು ಉಳಿಸ್ಕೋಬೇಕಾದ್ರೆ ಯಾವ ಮಟ್ಟಕ್ಕಾದ್ರೂ ನಾವು ಹೋಗಿ ಒಂದು ಇದು ಮಾಡ್ಬೇಕ್ರಿ ಸಂಬಂಧಗಳೇ ಮುಖ್ಯ ಅಂತರಿ ನನ್ನ ವಿಚಾರ ಮನುಷ್ಯರು ಮುಖ್ಯ ಸಂಬಂಧಗಳು ಮುಖ್ಯ ರೀ ಹಣ ಮೇರೆ ಚಾರ್ಜಿಗೆ ಜಾರ ಬೇಕ ಚಾರ್ಜಿಗೆ ಜಾರ ಮೇರೆ ಚಾರ್ಜ್ ಅಂದ್ರೆ ಹಾಂ ಮಾಶಾ ಅಲ್ಲ ಕಾಯ यार पूरा समझ ले देखो वहाँ एक जरा वहाँ जरा करेंगे आओ आधा आधा करेंगे ये मामू बहुत अच्छा लग रहा तो है एक मामू तो इतना घर बंदा है वादा मुंह की पुन्नू रहे मामू को हाँ नहीं तो तुझे जर धेरा है मामू है नहीं घर आधा है नहीं योर ना मामार नोड़ी योर तड़ मामारी ಹ ಚಾಪಿ ಇದು ನೋಡ್ರಿ ನಮ್ಮ ಅಜ್ಜಾರ ಗಿಡ ರೀ ಹುಣಸಿ ಗಿಡ ಎಲ್ಲಾ ಇದು ಹಳೆ ಮನಿ ಇದು ಕಾಲಕ್ಕೆ ಕಾಲಕ್ ತುಂಬಾ ರಾಜ್ಯ ಐತಿ ಇವ್ರದ ಕಾಲಕ್ಕೆ ತುಂಬ ರಾಜ ದರ್ಬಾರ್ ನಡೆಸಿದ ಮಣತನ ಇದು ಇಲ್ಲಿ ಬಿದ್ದೈತೆ ನೋಡ್ರಿ ಹಳೆ ಬಗಲ ಇಷ್ಟು ದೊಡ್ಡ ಮನೆ ಇಷ್ಟು ದೊಡ್ಡ ಅಂಗಳ ಇಷ್ಟು ದೊಡ್ಡ ಹುಣಸೆ ಗಿಡ ಇವರು ಪಿರಿಜಾದೆ ಮಂತ್ದವ್ರಿ ಎಲ್ಲ ಹೊರ ಮಿಲೆ ಇರ್ತ ಆದರೆ ಈ ಮನೆ ಹಿಂದಿರುದೆಲ್ಲ ಐದು ಎಕರೆ ಹೊಲ ಇವ್ರದ ರೀ ಇಷ್ಟು ಚಂದ ಜೀವನ ಐತ್ರಿ ರೀ ಇವ್ರದ್ದು ಆದ್ರೆ ಇವ್ರಿಗೆ ಒಬ್ಬನೇ ಒಬ್ಬನ ಮಗ ಈ ಮಂತ್ನಕ್ಕೆ ನಮ್ಮ ಚಾಚಾರ ಮಗ ಅವನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾನೆ ಹಿಂಗಾಗಿ ಈ ಒಂದು ಆಸ್ತಿನ ನೋಡ್ಕೊಳ್ಳೋರು ದಿಕ್ಕಿಲ್ಲ ಕೊಡೋರಿಗೆ ದೇವ್ರು ಎಷ್ಟೆಲ್ಲ ಕೊಡ್ತಾನೆ ನಮ್ಮ ತಮ್ಮಂದು ಹಂಗಾಗೈತಿ ನಮ್ಮ ತಮ್ಮನು ಒಬ್ಬನೇ ಮಗ ಎಕರೆ ಹೊಲ ಅದನ್ನು ನೋಡ್ಕೊಳ್ಳೋರು ದಿಕ್ಕಿಲ್ಲ ನಾನು ಅದರ ಹೊಲದ ಬಗ್ಗೆ ಮನೆ ಬಗ್ಗೆ ಹೋರಾಡಬೇಕಂದ್ರೆ ನಾನೊಂದು ಮನೆ ಕೊಟ್ಟ ಮನೆ ಹೆಣ್ಮಗಳ ಹೀಗಾಗಿ ಅಷ್ಟು ನಾ ಹಕ್ಕಿನಿಂದ ಹೋರಾಡಕ್ಕೆ ಬರೋದಿಲ್ಲ ಒಂದೊಂದು ಏನು ಜಾಗ ಬಂಗಾರ ಆಗೈತೆ ನಮ್ಗೆ ಮನೆ ಬರೀ ಎರಡು ಎಕರೆ ಹೊಲ ಹಿಡಿಬೇಕಂದ್ರೆ ಎಷ್ಟೆಲ್ಲ ಕಷ್ಟಪಟ್ಟೆ ಎಷ್ಟೆಲ್ಲ ಲೋನ್ ಹಾಕಿದೆ ನಾನು ಎಷ್ಟು ಬಂಗಾರ ಇಟ್ಟೆ ದೇವ್ರ ಇವರು ಇರೋದು ಒಬ್ಬ ಮಗ ಆಶೀರ್ವಾದ ಮಾಡಲಿ ದೇವರು ಒಬ್ಬನೇ ಒಬ್ಬ ಮಗ ಇದು ಯಾವಾಗಲ್ಲೂ ಊರು ನೋಡ್ರಿ ಇದು ಊರು ಹೊರಗೆ ಐತ್ರಿ ಇದು ಮನಿ ಎಲ್ಲ ನಮ್ಮ ಮಾಮಾರದು ನಡ್ಬಾರ ಐತಿ ನಮ್ಮ ಮಾಮಾವ್ರದ ಅದು ಪೀರ್ಜಾದಿ ಮಂತಾನ ರೀ ನಮ್ಮ ಅಮ್ಮ ಅವ್ರದ್ರಿ ಅವರು ಹೊಲ ಎಲ್ಲ ಬೇರೆ ರೀ ಊರು ಬಿಟ್ಟದವು ನಮಗೆ ದಾದಾ ಆಗ್ಬೇಕ್ರಿ ಈ ಮನ್ತಂದವರು ಚಾಚಾ ಈ ಮನ್ತರು ಚಾಚಾರು ತಿರ್ಕೊಂಡ್ರು ದಾದಾರು ತಿರ್ಕೊಂಡ್ರು ಅವ್ರ ಮಗ ಅನೀಗ ಒಬ್ಬನೇ ಒಬ್ಬ ಮಗ అవును బెంగళూర్నల్ కలసమ